Hi friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳ್ಳಂ ಬೆಳಗ್ಗೆನೇ ಹೊರಗಡೆ ಹೊರಡ್ತಾ ಇದ್ದೀನಿ. ಆ್ಯಂಡ್ ಊರಿಂದ ಬಂದಿದ ತಕ್ಷಣವೇ ಮಾರನೇ ದಿನ ಬೆಳಗ್ಗೆನೇ ಹೊರಡ್ತಾ ಇರೋದು. ಊರಲ್ಲಿ ಇನ್ನೂ ಒಂದೆರಡು ದಿನ ಇರೋ ಆಸೆ ಇತ್ತು, ಆದರೆ ನನಗೆ ಒಂದು ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಪಟಪಟ ಅಂತ ದಿಢೀರಂತ ಟ್ರೈನ್ ಬುಕ್ ಮಾಡಿಕೊಂಡು ಚಾಂದಿನಿ ಜೊತೆನೇ ನಾನು ಕೂಡ ಬಂದುಬಿಟ್ಟೆ. ಇಲ್ಲಾಂದರೆ ಇನ್ನೂ ಒಂದು 2-3 ದಿನ ಇದ್ದು ಬರೋ ಪ್ಲ್ಯಾನ್ ಇತ್ತು ನಂದು. ಏನಕ್ಕಪ್ಪ ಇಷ್ಟು ಅವಸರವಾಗಿ ಬಂದಿದ್ದು ಅಂತ ಹೇಳಿದ್ರೆ, ಲಾಸ್ಟ್ ಟೈಮು ಅಮ್ಮ ತೀರೋಗೋ ಮೂಮೆಂಟಲ್ಲಿ ಒಂದು ವೀಡಿಯೋ, ಅಂದರೆ ರೀತಿ ರೆಸಿಡೆನ್ಸಿ ಅಂದ್ಬಿಟ್ಟಿದ್ದು, ಅಂದರೆ Tulsi properties ಇವರು ಒಂದು ಹೊಸ ಪ್ರಾಜೆಕ್ಟ್ನ ಲಾಂಚ್ ಮಾಡಿದ್ದಾರೆ. ಅಲ್ಲಿ ವಿಡಿಯೋ ಮಾಡೋದಿತ್ತು. ಸೊ ಸೈಟ್ಗಳು ಅವೈಲೇಬಲ್ ಇದೆ, ಹೊಸ ಸೈಟು ಮಾಡಿದ್ದೀವಿ ಮೇಡಮ್ ಬನ್ನಿ ಅಂತ ಹೇಳಿದರು. ಸೊ ಲಾಸ್ಟ್ ಟೈಮು ಮಾಡಿದಾಗ ಸುಮಾರು ಜನ ವ್ಯೂವರ್ಸ್ ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳಿದ್ರು. ಸೊ ಆದ್ದರಿಂದ ನನಗೆ ಇನ್ವೈಟ್ ಮಾಡಿದರು. ಸರಿ ಅಂದ್ಬಿಟ್ಟು ಇಲ್ಲಿಗೆ ಬರಬೇಕಾಗಿತ್ತು, ಬಂದಿದ್ದೀನಿ ಇವಾಗ. ಸೊ ಬನ್ನಿ, ಎಷ್ಟೋ ಜನ ತಗೋಬೇಕು ಒಂದು ಸೈಟು ಅಥವಾ ಇನ್ವೆಸ್ಟ್ ಮಾಡಬೇಕು ಅನ್ನೋ ಆಸೆ ಇರುತ್ತಲ್ವ, ಅವ್ರಿಗೆ ಇದೊಂದು ಇನ್ಫಾರ್ಮೇಷನ್ ವಿಡಿಯೋ ಇವತ್ತು.
ಓಕೆ ಫ್ರೆಂಡ್ಸ್, ನಾವು ಬಂದಿದ್ದೀವಿ ತುಳಸಿ ಪ್ರಾಪರ್ಟಿ. ಲಾಸ್ಟ್ ಟೈಮ್ ನಾನು ಒಂದು ಪ್ರಾಜೆಕ್ಟ್ ಇತ್ತು, ಅಲ್ಲಿ ಕರ್ಕೊಂಡೋಗಿ ತೋರಿಸಿದ್ದೆ ನಿಮ್ಮೆಲ್ರಿಗೂ, ಸೈಟ್ ವಿಸಿಟ್ ಮಾಡಿಸಿದ್ದೆ. ಇವಾಗ ಇನ್ನೊಂದು ಪ್ರಾಜೆಕ್ಟ್ ನಡೀತಾ ಇದೆ ಕೆಲಸ. ಸೊ ಆದ್ದರಿಂದ ಎಷ್ಟೋ ಜನರ ಇನ್ವೆಸ್ಟ್ ಮಾಡೋ ಥರ ಇರ್ತೀರಾ, ಇಲ್ಲ ಅಂತ ಅಂದರೆ ತೊಗೊಳ್ಳೋ ಥರ ಪ್ಲ್ಯಾನ್ ಇರುತ್ತೆ ನಿಮಗೆ. ಆದ್ದರಿಂದ ಸೊ ಇಲ್ಲಿಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ, ತುಂಬ ಇಂಪ್ರೂವ್ ಆಗಿದೆ ಆಲ್ಮೋಸ್ಟು. ಸೊ ಬನ್ನಿ, ಇಲ್ಲಿ ಪ್ರಾಜೆಕ್ಟ್ ಓನರ್ ಇದ್ದಾರೆ, ಅವ್ರ ಜೊತೆ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿನ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಇವಾಗ ಹೊಸ ಪ್ರಾಪರ್ಟಿ ಶುರು ಮಾಡಿದ್ರ, ಇದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಹೇಳಿ ಸರ್.
ಇದು ಬಂದ್ಬಿಟ್ಟು ಬ್ಯಾಟ್ರಲ್ಲಿ ಅಂತ ಊರು, ಊರು ಒಳಗಡೆ ಇರೋಂಥ ಪ್ರಾಜೆಕ್ಟ್, ಓಕೆನಾ?
ಓಕೆ. ಹಾಂ ಹಾಂ.
ಇದು ಟೋಟಲ್ ಒಂದು 6 ಎಕರ್ಸ್ ಇದೆ.
ಹಾಂ.
6 ಎಕರ್ಸ್ ಅಲ್ಲಿ ಮಾಡಿರೋಂಥ ಪ್ರಾಜೆಕ್ಟ್.
ಹ್ಞೂ
ನಿಮಗೆ ಎಲ್ಲ ಫೆಸಿಲಿಟೇಟು ಇರೋಂಥ ಪ್ರಾಜೆಕ್ಟ್ ಇದು.
ಹ್ಞೂ
ಸೇಮ್ ನೀವು ಹೊಲಗೆ ಪ್ರಾಜೆಕ್ಟ್ಸ್ ಯಾವ ಥರ ನೋಡಿದ್ರು ಅದೇ ಥರನೇ ಬರ್ತಾ ಇರೋದು.
ಹ್ಞೂ. ಓಕೆ.
ಸೊ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ.
ಹಾಂ ಹಾಂ
ಇದು ಎಲ್ಲ ಸೈಟ್ಸ್ ಅವೈಲಬಲ್ ಇದೆ ಈಗ. ಆದರೆ ಸ್ವಲ್ಪ ಅಂದರೆ ಆಟ್ ಸೈಟ್ಸ್ ಇದೆ.
ಹಾಂ.
ಈ ಅಂದರೆ ನಿಮಗೆ ಈಸ್ಟ್ ಫೇಸಿಂಗ್, ವೆಸ್ಟ್ ಫೇಸಿಂಗ್ ಎಲ್ಲ ಸೈಟ್ಸ್ ಸಿಗುತ್ತೆ.
ತುಂಬಾ ಗಾಳಿ ಬೀಸ್ತಾ ಇದ್ದಿದ್ದರಿಂದ ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು, ಅದರಿಂದ ನಾನು ವಾಯ್ಸ್ ಓವರಲ್ಲೇ ಹೇಳ್ಬಿಡ್ತಾ ಇದ್ದೀನಿ. ಇಲ್ಲಿ ಎಲ್ಲ ತರಹದ ಸೈಟ್ ಅವೈಲಬಲ್ ಇದೆ. ಅಂದರೆ ಸ್ಕ್ವೇರ್ ಫುಟ್ ಲೆಕ್ಕದಲ್ಲಿ 30 40, 20 30, 30 50 ಈ ರೀತಿ, ಮತ್ತು ಎಲ್ಲ facing east, west, north, south ಎಲ್ಲ ಥರ ಫೇಸಿಂಗಲ್ಲೂ ಇದೆ. ಟೋಟಲ್ 122 ಸೈಟ್ಸ್ ಅವೈಲಬಲ್ ಇದೆ. ಇನ್ನು ಸ್ಕ್ವೇರ್ ಫುಟಿಗೆ ಎಷ್ಟಪ್ಪ ಪ್ರೈಸು ಅನ್ನೋದಾದರೆ 1199, ಅಂದರೆ 1200 ರುಪೀಸ್ ಸ್ಕ್ವೇರ್ ಫುಟ್ ಇದೆ. ಹಾಗೆ ನೀವು ಅಡ್ವಾನ್ಸ್ ಎಷ್ಟಪ್ಪ ಪೇ ಮಾಡಬೇಕು ಅನ್ನೋದಾದರೆ 25,000 ಪೇ ಮಾಡಿದ್ರೆ ಸಾಕು, ನೀವು ಪ್ರೀ ಬುಕ್ಕಿಂಗ್ ಮಾಡ್ಕೊಳ್ಬೋದು. ಹಾಗೆ ಎಲ್ಲದಕ್ಕೂ ಮುಂಚಿತವಾಗಿ ನೀವು ಪ್ರತಿಯೊಂದನ್ನು ಡೀಟೇಲ್ಸ್ ನಿಮ್ಮ ಲಾಯರ್ ಹತ್ರ ಚೆಕ್ ಮಾಡಿ ಕರೆಕ್ಟಾಗಿದೆಯಾ ಎಲ್ಲನೂ, ಅಂದರೆ ಪತ್ರ ಎಲ್ಲ ಚೆಕ್ ಮಾಡಿ ಆಮೇಲೆ ನೀವು ಬೈ ಮಾಡ್ಬೋದು.
EMI project ಬೇಕಂದ್ರೆ ಇಲ್ಲೇ ಇದೆ.
ಹ್ಞೂ
ಅದು ಬಂದ್ಬಿಟ್ಟು ನಿಮಗೆ ಕಂಪ್ಲೀಟ್ಲಿ 1000 ರುಪೀಸ್ಗೆ ಬರುತ್ತೆ, 999 ಸ್ಕ್ವೇರ್ ಫೀಟ್, ಓಕೆನಾ?
ಹ್ಞೂ ಹ್ಞೂ.
ಇದು ಬಂದ್ಬಿಟ್ಟು 1199.
1199.
ಇದೆ. ಏನೇನು ಫೆಸಿಲಿಟೀಸ್ ಇವಾಗ?
ಇಲ್ಲಿ ನಿಮಗೆ ಎಲ್ಲಾನು ಫೆಸಿಲಿಟೀಸು ಕೊಡ್ತಾ ಇದ್ವಿ ಮೇಡಮ್.
ಹ್ಮ್
ಲೈಕ್ ಬೇಸಿಕ್ ಕಮ್ಯುನಿಟೀಸ್ ನಿಮ್ಗೆ ಏನೇನು ಬೇಕು ಎಲ್ಲಾನು ಪ್ರೊವೈಡ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
Water, electricity, sanitary line, sewage ಮತ್ತು ಕಾಂಪೌಂಡ್ ವಾಲ್ವು, ಸೆಕ್ಯೂರಿಟಿ ಎಲ್ಲಾನು ಪ್ರೊವೈಡ್ ಮಾಡ್ತಾ ಇದ್ವಿ.
ಹ್ಮ್ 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 Okay okay ಓಕೆ.
Completely gated community convert ಆಗುತ್ತೆ. ಸೇಮ್ ನಮ್ಮದು 8 years tenure period ಕೊಟ್ಟಿದ್ವಿ. ಅಂದರೆ ಇಲ್ಲಿ ಬಂದ್ಬಿಟ್ಟು ಇಷ್ಟು ಫೆಸಿಲಿಟೇಟ್ ಕೊಟ್ಟಾದ್ಮೇಲೆನು ಅವ್ರಿಗೆ ಪ್ರೈಸ್ ಜಾಸ್ತಿ ಆಗುತ್ತೆ ಅನ್ಕೊಂಡಿರೋರ್ಗೆಲ್ಲರಿಗೆ ಸ್ವಲ್ಪ ಅನುಕೂಲ ಆಗಲಿ ಅಂತ ಅದು ಕೊಟ್ಟಿದ್ವಿ.
ಹಾಂ ಹ್ಞೂ Okay.
So immediately ready for registration ಅಂದರೆ ಅವ್ರಿಗೆ 1200, ಅದರಲ್ಲಿ ಸ್ವಲ್ಪ ಟೈಮ್ ಕೊಡ್ತೀವಿ.
ಹ್ಞೂ
ಅಷ್ಟು ಒಳಗಡೆ ನೀವು <coughs> ಕಂಪ್ಲೀಟ್ಲಿ ರಿಜಿಸ್ಟರ್ ಮಾಡ್ಕೋಬೋದು ಸೈಟ್ನ.
ಓಕೆ.
ಸೊ ಎರಡೂ ಆಪ್ಷನ್ ಇದೆ.
ಡಾಕ್ಯುಮೆಂಟ್ ಎಲ್ಲ ಪಕ್ಕಾ ಇದೆ ಸರ್?
ಎಲ್ಲನೂ ಅಂದರೆ ಕಂಪ್ಲೀಟ್ ಡಾಕ್ಯುಮೆಂಟೇಶನ್ ಪ್ರೊವೈಡ್ ಮಾಡ್ತೀವಿ.
ಹಾಂ,
ನೀವೆಲ್ಲ ಚೆಕ್ ಮಾಡಿಕೊಂಡು ಕ್ಲಿಯರ್ ಆದಮೇಲೆ ಉಳಿದಿರೋ ಪೇಮೆಂಟ್ಸ್ ಎಲ್ಲ ಕ್ಲಿಯರ್ ಮಾಡ್ಕೋಬೋದು.
ಕ್ಲಿಯರ್ ಮಾಡ್ಕೋಬೋದು. ಓಕೆ. ಅದೇ ಇದು ಯಾವ ಖಾತಾ ಸರ್?
ಇದು ಪಂಚಾಯತಿ ಖಾತಾ ಮ್ಯಾಮ್.
ಪಂಚಾಯತಿ ಖಾತಾ. ಓಕೆ.
ಬ್ಯಾಡರಳ್ಳಿ ಪಂಚಾಯತಿ ಸೇರೋಂಥದ್ದು.
ಬ್ಯಾಡ್ರಳ್ಳಿ ಪಂಚಾಯತಿ ಖಾತಾ. ಓಕೆ. ಲೊಕೇಶನ್ ಏನು, ಯಾವ ಕಡೆ ಬರುತ್ತೆ ಸರ್ ಇದು?
ಇದು ಬ್ಯಾಡ್ರಳ್ಳಿ ಅಂತ ಊರು ಒಳಗಡೆನೆ ಇರೋಂಥ ಪ್ರಾಜೆಕ್ಟ್ ಇದು.
ಓಕೆ ಓಕೆ.
ನಿಮಗೆ ನೆಲಮಂಗಲದಿಂದ ಒಂದು 8 ಕಿಲೋಮೀಟರ್ಸ್ ಆಗುತ್ತೆ, ಟಿ ಬೇಗೂರಿಂದ ಒಂದು 3 ಕಿಲೋಮೀಟರ್ಸು, ನಮ್ಮ ರಮಣ ಮಹರ್ಷಿ ರೋಡಿಂದ ಜಸ್ಟ್ ಒಂದು 1.5 ಕಿಲೋಮೀಟರ್ ಇಂಟರ್ನಲ್ ಬಂದರೆ ನಿಮಗೆ ಬ್ಯಾಡ್ರಲ್ಲಿ ಊರು ಸಿಗುತ್ತೆ.
ಹ್ಞೂ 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 ಹಾಂ.
ಊರು ಒಳಗಡೆನೆ ಇರೋಂಥ ಪ್ರಾಜೆಕ್ಟ್.
ಕಾಲೇಜ್ ಆಗಿರ್ಬೋದು, ಇವಾಗ ಮಾಲ್, ಅದಕ್ಕೆಲ್ಲ ಹತ್ರ?
ಇವಾಗ ಬಂದು ನಿಮಗೆ ಕಾಲೇಜಸ್ ಅಂದರೆ 1 ಕಿಲೋಮೀಟ್ರಲ್ಲಿದೆ.
Okay
Siddharth engineering college, medical colleges ಎಲ್ಲನೂ ಇದೆ. ಪ್ರೈವೇಟ್ ಸ್ಕೂಲ್ಸು ಇದೆ.
ಓಕೆ. ಹಾಂ ಹಾಂ.
ಮತ್ತು ನಿಮಗೆ ಊರು ಒಳಗಡೆ ಗೌರ್ಮೆಂಟ್ ಸ್ಕೂಲ್ಸು ಇದೆ.
ಹ್ಞೂ
ಅವು ಬಿಟ್ಟು ನಿಮಗೆ ಡಿಮಾರ್ಟ್ ಒಂದು 3 ಕಿಲೋಮೀಟರ್ಸಲ್ಲಿ ಡಿಮಾರ್ಟು ಸಿಗ್ತಾ ಇದೆ.
ಹ್ಞೂ
ಸೊ ಶಾಪಿಂಗ್ ಆಗಲಿ, ಹಾಸ್ಪಿಟಲ್ಗೆ ಅಂದರೆ ನೆಲಮಂಗ್ಲನೂ ಅವೈಲೇಬಲ್ ಇದೆ.
ಓಕೆ.
ಊರು ಒಳಗಡೆನೂ ಒಂದು ಹಾಸ್ಪಿಟಲ್ ಇದೆ.
ಡಿಮಾರ್ಟು ಕೂಡ ಇದೆ ಅಲ್ಲ ಇಲ್ಲಿ ನಿಯರ್?
ಹೌದು. ಸೊ ಎಲ್ಲನೂ ಅನುಕೂಲ ಅಂತ ಫೀಸಿಬಲ್ ಇರೋಂಥ ಏರಿಯಾ ಇದು.
ಹಾಂ ಹಾಂ, ಅನುಕೂಲ ಆಗೋ. ಹಾಂ, ಓಕೆ. ಇವಾಗ ಇಲ್ಲಿ ಸೈಟ್ ಬಂದ್ಬಿಟ್ಟು ವಿಸಿಟ್ ಮಾಡೋದಕ್ಕೆ ಆಗೋದಿಲ್ಲ, ಕೆಲವರು ಇನ್ವೆಸ್ಟ್ ಮಾಡ್ಬೇಕನ್ನೋ ಥರ ಇರ್ತಾರೆ. ಸೊ ಮುಂದಕ್ಕೆ ನಾವು ನೋಡ್ಕೊಳ್ಳೋಣ ಅಂತ ಅನ್ನೋರ್ಗೆ ಯಾವ ರೀತಿ ಬಂದು ನೋಡೋಕೆ?
ಹೌದೌದು. ನಾವು ಅದಕ್ಕೆ ಆ್ಯಕ್ಚುಲಿ ಕಸ್ಟಮರ್ಸ್ ಏನಾದರೂ ಇಂಟ್ರೆಸ್ಟ್ ಇದ್ರೆ ಅಂದರೆ ನಮ್ಮದು ಒಂದು ಟೋಲ್ ಫ್ರೀ ನಂಬರ್ ಇರುತ್ತೆ.
ಹ್ಞೂ ಓಕೆ.
ಅದು ಕಾಲ್ ಮಾಡಿದ್ರೆ ಅವರು ಕಂಪ್ಲೀಟ್ ಡೀಟೇಲ್ಸ್ ನಮ್ಗೆ ಪ್ರೊವೈಡ್ ಮಾಡಿದ್ರೆ ನಾವು ಯಾವ ಥರ ಅಂದರೆ if in case out of the states ಇದ್ರೂ ನಾವು ಮಾಡ್ತಾ ಇದ್ವಿ. ಸೊ ಇಲ್ಲೇ ಇದ್ದು ನಾವು ಬರಬೇಕು ನೋಡ್ಬೇಕು ಅಂದ್ಕೊಂಡ್ರೆ ಮಾತ್ರ ನಮ್ಮದೊಂದು ಟೋಲ್ ಫ್ರೀ ನಂಬರ್ ಇದೆ, ಅದು ಕಾಲ್ ಮಾಡಿ.
ಹ್ಞೂ
ನಾವೇ ಫ್ರೀ ಸೈಟ್ ವಿಸಿಟ್ ಇದೆ, ಕರ್ಕೊಂಡು ಬಂದು ಎಲ್ಲನೂ ತೋರಿಸಿ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಆಯ್ತಂದರೆ ಮತ್ತು ಆಫೀಸ್ಗಲ್ಲಿ ಸೈಟಲ್ಲೇ ಆಫೀಸ್ ಇರುತ್ತೆ, ಪ್ಲಸ್ ನಮ್ಮ ಆಫೀಸು RR ನಗರದಲ್ಲಿ ಇದೆ.
ಹ್ಞೂ ಹ್ಞೂ ಇದೆ.
ಎಲ್ಲಾದರೂ ನೀವು ಕ್ಲೋಸ್ ಮಾಡ್ಕೋಬೋದು.
ಓಕೆ.
ಇಂಟ್ರೆಸ್ಟ್ ಇರೋರು ಬಂದ್ಬಿಟ್ಟು ಆಫೀಸ್ ನೋಡ್ತೀನಿ ಅಂದರೆ ನೋಡಿ, ಅಲ್ಲ ಅಥವಾ ಇಲ್ಲೇ ಕ್ಲೋಸ್ ಮಾಡ್ತೀನಿ ಇಲ್ಲಾದರೂ ಕ್ಲೋಸ್ ಮಾಡ್ಕೋಬೋದು.
ಹಾಂ. ಇನ್ನು ಕೆಲಸ ಬ್ಯಾಲೆನ್ಸ್ ಇದೆಯಾ ಸರ್?
ಇವಾಗ ಸ್ಟಾರ್ಟ್ ಆಯ್ತು ಮೇಡಮ್ ಇದು. ಜಸ್ಟ್ ಇವಾಗ ಏನಂದರೆ ರೋಡ್ಸು ಮತ್ತು ಎಲೆಕ್ಟ್ರಿಕ್ ಪೋಲ್ಸು, ಡ್ರೈನೇಜಸ್ ನಡೀತಾ ಇದೆ.
ಹಾಂ ಹಾಂ ಹಾಂ.
ಇನ್ನೂ ಒಂದು 2-3 ಮಂತ್ಸ್ ಆಗುತ್ತೆ ಕಂಪ್ಲೀಟ್ ಪ್ರಾಜೆಕ್ಟ್ ಕ್ಲೋಸ್ ಮಾಡೋಕ್ಕೆ.
2-3 ಮಂತ್ಸು. ಹಾಂ, ಕ್ಲೋಸ್ ಮಾಡೋಷ್ಟ್ರಲ್ಲಿ ಅವಾಗ ಏನಾದ್ರು ಬಂತು ಅಂದರೆ ಇನ್ನು ಪ್ರೈಸ್ ಜಾಸ್ತಿ ಆಗತ್ತಲ್ಲ?
ಸೊ ದೊಡ್ಡ ಪ್ರಾಜೆಕ್ಟ್, ಪ್ರೈಸ್ ಜಾಸ್ತಿ ಆಗುತ್ತೆ. ಅದಕ್ಕೆ ಇವಾಗ ಪ್ರೀ ಲಾಂಚ್ ಥರ ಅಂತಲೇ ಕೊಡ್ತಾ ಇದ್ವಿ.
ಹಾಂ ಹಾಂ ಹಾಂ.
ಸೊ ಇವಾಗ ಬಂದಿರೋರಿಗೆ ಸ್ವಲ್ಪ ಎಕ್ಸಮ್ಷನು ಕೊಡ್ತೀವಿ ಪ್ರೈಸಲ್ಲಿ.
ಓಕೆ.
1200 ಹೇಳ್ತಾ ಇದ್ವಿ, ಸ್ವಲ್ಪ ನೆಗೋಷಿಯೇಟ್ ಮಾಡಿಕೊಡ್ತೀವಿ.
ಹಾಂ. ಓಕೆ.
EMIದಲ್ಲಿನೂ ಅಷ್ಟೇ, ಅದು 999 ಇದೆ, ಸ್ವಲ್ಪ ನೆಗೋಷಿಯೇಟ್, ಸ್ಲೈಟ್ಲಿ ನೆಗೋಷಿಯೇಟ್ ಆಗುತ್ತೆ.
ಹ್ಞೂ ಹ್ಞೂ. ಇವಾಗ ನಮ್ಮ ಚಾನಲ್ ನೋಡ್ಬಿಟ್ಟು ಏನಾದ್ರು ಮಾಡ್ಕೊಡ್ತೀರಾ?
ಅದೇ ಬಂದರೆ ನಾನು ಪಕ್ಕ ಮಾಡಿಕೊಡ್ತೀನಿ 200%.
ಓಕೆ. ಮೋರಿ ಎಲ್ಲ ಇದೆಲ್ಲ ರೆಡಿ, ಡ್ರೈನೇಜ್ ಎಲ್ಲ ರೆಡಿ ಆಗಿದೆ ಸರ್?
ಹಾಂ, ಡ್ರೈನೇಜು ರೆಡಿ ಆಗಿದೆ, ವಾಟರ್ ಲೈನು ರೆಡಿ ಆಗಿದೆ, ಈವನ್ ಎಲೆಕ್ಟ್ರಿಸಿಟಿನೂ ಬಂದಿದೆ.
ಓಕೆ.
ಅದ್ರ ಜೊತೆಗೆ ನಿಮಗೆ ಮನೆ ಮನೆಗೂ ಒಂದು ಗಿಡ ಅನ್ನೋ ಥರ ಪ್ಲ್ಯಾನಲ್ಲಿ ಕೊಟ್ಟಿದ್ವಿ.
ಓ ಓಕೆ ಓಕೆ.
ಸೊ ಪ್ರತಿಯೊಂದು ಸೈಟ್ಗೆ ಒಂದು ಗಿಡ, ಒಂದು ಪ್ಲಾಂಟೇಶನ್ನು ಮಾಡ್ತಾ ಇದ್ವಿ.
ಹಾಂ, ಚೆನ್ನಾಗಿದೆ.
ಈಗ
ಕಾಂಪೌಂಡ್ ಫೆಸಿಲಿಟಿನೂ ಕಮ್ಯುನಿಟಿ ತರ ಮಾಡ್ಬಿಟ್ಟಿದ್ದೀರಾ ಅಲ್ವಾ?
ಕಂಪ್ಲೀಟ್ ಕಾಂಪೌಂಡ್ ಆಗಿದೆ. ಹೌದು, ಸೆಕ್ಯೂರಿಟಿನೂ ಬರ್ತದೆ.
ಸೆಕ್ಯೂರಿಟಿ, ಹೌದಾ?
ಹೌದು ಹೌದು, ಅಲ್ಲಿ ಹೌದು.
ಕಮ್ಯುನಿಟಿ ಗೇಟ್ ತರ ಬರುತ್ತಾ? ಓಕೆ.
ಚಿಲ್ಡ್ರನ್ಸ್ ಪ್ಲೇ ಏರಿಯಾನು ಮಾಡ್ತಾ ಇದೀವಿ.
ಹಾ ಹಾ.
ಸೊ ಮತ್ತೆ ನಿಮಗೆ ಇನ್ನು ಗಾರ್ಡನ್ಸ್ ಬರುತ್ತೆ, ಚೆನ್ನಾಗಿರುತ್ತೆ.
ಹ್ಮ್.
ಒಂದು ಕಂಪ್ಲೀಟ್ ಲೇಔಟ್ ನಿಮ್ಗೆ ಹೆಂಗಂದ್ರೆ ಗೇಟೆಡ್ ಕಮ್ಯುನಿಟಿ ಲೇಔಟ್ ಥರನೇ ಇರುತ್ತೆ.
ಹಾ ಹಾ, ಓಕೆ.
ನಾನು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನೀವು ತೊಗೊಳ್ಳೇಬೇಕು ಅಂತಂದರೆ ನಿಮಗೆ ಗೊತ್ತಿರೋ ಒಂದು ಒಳ್ಳೆ ಲಾಯರ್ನ ಕನ್ಸಲ್ಟ್ ಮಾಡಿ, ಆಮೇಲೆ ಇದೆಲ್ಲ ಕರೆಕ್ಟಾಗಿದೆಯಾ, ಡಾಕ್ಯುಮೆಂಟ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿ ಆಮೇಲೆ ನೀವು ಬೈ ಮಾಡಿದ್ರೆ ನಿಮಗೂ ಹ್ಯಾಪಿಯಾಗಿರ್ತೀರ, ನಿಮ್ಮ ಮನಸ್ಸಿಗೂ ಕೂಡ ಖುಷಿಯಾಗಿರುತ್ತೆ. ಸೊ ಇನ್ವೆಸ್ಟ್ ಮಾಡಬೇಕು ಅನ್ನೋರು ಆರಾಮಾಗಿ ಇನ್ವೆಸ್ಟ್ ಮಾಡ್ಬೋದು. ಇದು ಲಾಸ್ಟ್ ಟೈಮ್ ನಾನು ಭುವನ್ ಇಬ್ಬರೂ ಹೋಗ್ಬಿಟ್ಟು ಫಸ್ಟು ಪ್ರಾಜೆಕ್ಟ್ ಅದು ಮಾಡಿದ್ವಲ್ಲ, ಅಂದರೆ ಲಾಸ್ಟ್ ಟೈಮ್ ಒಂದು ವೀಡಿಯೋ ಮಾಡಿದ್ನಲ್ಲ, ಆ ವಿಡಿಯೋ ನೋಡಿ ಯಾವ ರೀತಿ ಡೆವಲಪ್ ಆಗಿದೆ ಅಂತ ಹೇಳ್ಬಿಟ್ಟು ರೋಡೆಲ್ಲ ಮಾಡಿದ್ದಾರೆ. ಹಾಗೆ ಆ ಸೈಟಲ್ಲಿ ಯಾರ್ಯಾರು ತೊಗೊಂಡಿದ್ದಾರೆ, ಸೇಲ್ ಆಗಿರೋದು ಯಾರ್ಯಾರು ಪರ್ಚೇಸ್ ಮಾಡಿದ್ದಾರೆ ಅವ್ರವ್ರ ನೇಮ್ ಹಾಕ್ಬಿಟ್ಟು ಬೋರ್ಡ್ಗಳು ಹಾಕಿದ್ದಾರೆ. ಸೊ ತುಂಬಾ ಇಂಪ್ರೂವ್ ಆಗಿದೆ. ನನಗೆ ಇದೇನಾ ನಾನು ಲಾಸ್ಟ್ ಟೈಮ್ ಮಾಡಿದ್ದು ಸೈಟ್ಸು ಇದೇನಾ ಅಂತ ನನಗೇನೆ ಕನ್ಫ್ಯೂಸ್ ಆಗಿಬಿಡ್ತು. ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಡೌನ್ ಪೇಮೆಂಟ್ 25,000 ರೂಪಾಯಿ ಡೌನ್ ಪೇಮೆಂಟ್ ಕಟ್ಬಿಟ್ಟು ತೊಗೊಳ್ಳೋದು ಅಂತಂದರೆ ಇನ್ನೇನಲ್ವಾ. ಸೊ EMI ಆಪ್ಷನಲ್ಲೂ ಕೂಡ ಇನ್ನೂ ಬೇರೆ ಸೈಟ್ಸು ಕೂಡ ಅವೈಲೇಬಲ್ ಇದೆ, ಅದನ್ನು ಹೇಳೋದು ಮರ್ತೆ ನಾನು. ಸೊ ಒಂದ್ಸರಿ ನಿಮಗೆ ಬೇಕಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಅವರೇ ಕರ್ಕೊಂಡು ಬಂದು ಸೈಟ್ ವಿಸಿಟ್ ಮಾಡಿಸಿ ಅವರೇ ಕರ್ಕೊಂಡೋಗಿ ನಿಮ್ಮ ಮನೆಗಳಲ್ಲಿ ನಿಮ್ಮ ಮನೆ ಹತ್ರ ವಾಪಸ್ಸು ಬಿಡ್ತಾರೆ ಅಂತಲೇ ಹೇಳ್ಬೋದು. ತುಂಬಾ ಎಲ್ಲರೂ ನೋಡೋಕ್ಕೆ, ಸೈಟ್ಸ್ ವಿಸಿಟ್ ಮಾಡೋದಕ್ಕೆ ತುಂಬ ಜನ ಬರ್ತಾಯಿದ್ರು ನಾನು ನೋಡ್ದಂಗೆ. ಸೊ ಆದ್ದರಿಂದ ಬೇಕಂತಂದರೆ ಸ್ಕ್ರೀನ್ ಮೇಲೆ ನಾವು ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ನೀವು ಚೆಕ್ ಮಾಡಿ ಫ್ರೆಂಡ್ಸ್. ಇನ್ವೆಸ್ಟ್ ಮಾಡಬೇಕು ಅನ್ನೋರಿಗೆ ಬೆಸ್ಟ್ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ ಬೆಂಗಳೂರಿನಲ್ಲಿ ಅಲ್ವಾ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತು ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. Thank you for watching. Bye.